ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀವಿ. ಇವತ್ತು ಉದ್ದಿನಬೇಳೆ ವಡ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ ಬನ್ನಿ. ನೆನೆಸಿದಂಥ ಉದ್ದಿನ ಬೇಳೆನ ಒಂದು ಮಿಕ್ಸಿ ಜಾರಲ್ಲಿ ಹಾಕಿಕೊಂಡು ರುಬ್ಕೊಳ್ಳಿ. 2 ಅಥವಾ 3 ಗಂಟೆ ಕಾಲ ಉದ್ದಿನಬೇಳೆ ನೆಂದಿರಬೇಕು. ಆ ಥರ ಅದನ್ನು ನೆನೆಸ್ಕೊಂಡು ಇಟ್ಕೊಳ್ಳಿ. ನೆನೆಸ್ಕೊಂಡು ಇಟ್ಕೊಂಡ್ಮೇಲೆ ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಂಡು, ನೀವೆಷ್ಟು ನೆನೆಸಿರ್ತೀರೋ ಅಷ್ಟನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಡು ಒಂದು ಪಾತ್ರೆ ಒಳಗಡೆ ಹಾಕ್ಕೊಳ್ಳಿ. ಬೇಳೆ ಸಿಗದ ರೀತಿಯಲ್ಲಿ ನುಣ್ಣಗೆ ರುಬ್ಬಿಕೊಂಡು ಇರಬೇಕು. ನೀವೆಷ್ಟು ನೆನೆಸಿರ್ತೀರೋ ಎಲ್ಲದನ್ನು ಕೂಡ ರುಬ್ಕೊಂಡು ನೀಟಾಗಿ ಇಟ್ಕೊಳ್ಳಿ. ಆಮೇಲೆ ಹಸಿ ಮೆಣಸಿನ್ಕಾಯಿ, ಕೊಬ್ಬರಿ, ಕರಿಬೇವು, ಕೊತ್ತಂಬರಿ ಎಲ್ಲದನ್ನು ಸಣ್ಣದಾಗಿ ಕಟ್ ಮಾಡೋದನ್ನು ಹಾಕ್ಕೊಳ್ಳಿ. 1 ಚಮಚೆ ಉಪ್ಪು, 1 ಸ್ಪೂನ್ ಸೋಡಾ ಎಲ್ಲದನ್ನು ಹಾಕ್ಕೊಂಡು ಚೆನ್ನಾಗಿ ಕೈಯಲ್ಲಿ 1 ನಿಮಿಷ 1 ಗಂಟೆ ಥರ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ 1 ನಿಮಿಷ ಕಲಿಸ್ತಾನೆ ಇರಬೇಕು. ಅದು ಈ ಹದಕ್ಕೆ ಬರಬೇಕು. ಒಲೆ ಹಚ್ಕೊಳ್ಳಿ. ಒಂದು ಬಾಣಲಿಯನ್ನು ಇಟ್ಕೊಂಡು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾದಾದಮೇಲೆ ಮಿಕ್ಸ್ ಮಾಡಿ ಇಟ್ಕೊಂಡಿರುವಂಥ ಮಿಶ್ರಣವನ್ನು ಕೈಯಲ್ಲಿ ತಟ್ಕೊಂಡು ಅದನ್ನು ಕಾದಿರುವ ಎಣ್ಣೆಯಲ್ಲಿ ಬಿಡಬೇಕು. ವಡ ಪ್ರತಿ ಸಾರಿ ಬಿಡುವಾಗಲೂ ಕೂಡ ಒಂದು ಒಂದು ಬಟ್ಲಲ್ಲಿ ನೀರನ್ನು ಇಟ್ಕೊಳ್ಳಿ. ಆ ನೀರಲ್ಲಿ ಕೈಯನ್ನು ಹಸಿ ಮಾಡಿಕೊಂಡು ಆ ವಡ ಹಿಟ್ಟನ್ನು ತಗೊಂಡು ರೌಂಡ್ ಮಾಡಿಕೊಂಡು ಅದಕ್ಕೆ ಹೋಲ್ ಮಾಡ್ಕೊಂಡು ಬಿಟ್ಕೊತ ಬಂದರೆ ಕೈಯಲ್ಲಿ ಸ್ವಲ್ಪ ಕೂಡ ಹಿಟ್ಟು ಹತ್ತೋದಿಲ್ಲ. ಈ ಥರ ವಡ ಮಾಡ್ಕೊತ ಬನ್ನಿ, ವಡ ರೆಡಿ ಆಗುತ್ತೆ. ಇದೇ ಥರ ನಿಮ್ಮ ಬಾಣಲಿ ಎಷ್ಟು ಹಿಡಿಯುತ್ತೋ ಅಷ್ಟನ್ನು ಕೈಯಿಂದ ತಟ್ಟಿ ತಟ್ಟಿ ವಡಾನ ಬಿಡಿ. ಇದೇ ಥರ ಒಂದು 2 ನಿಮಿಷ ಅದು ಲೋ ಫ್ಲೇಮಲ್ಲಿ ಬೇಯ್ತಾ ಇರಬೇಕು. ಎಲ್ಲದನ್ನು ಬಿಟ್ಟ ಮೇಲೆ ಸ್ವಲ್ಪ ಉರಿಯನ್ನು ಜಾಸ್ತಿ ಮಾಡಿ. ಆವಾಗ ಎಲ್ಲದೂ ಕೂಡ ಒಂದೇ ಥರ ಒಂದೇ ಸರಿ ತಿರುವಿ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಸ್ವಲ್ಪ ಈಗ ಕಲರ್ ಚೇಂಜ್ ಆದ ತಕ್ಷಣ ಅದನ್ನು ತಿರುವಿ ಹಾಕಬೇಕು. ಈ ಕಲರ್ ಚೇಂಜ್ ಆಯಿತು, ತಿರುವಿ ಹಾಕ್ತಾಯಿದ್ದೀವಿ ನೋಡಿ. ಎಲ್ಲದ ಕಲರ್ ಕೂಡ ಗೋಲ್ಡನ್ ಬ್ರೌನ್ ಆಗಿದೆ. ಇದೇ ಥರ ಎಲ್ಲದೂ ಆಗಬೇಕು. ಇನ್ನೊಂದು 2 ನಿಮಿಷ ಬೇಯಿಸ್ಕೊಂಡೆ ಉದ್ದಿನಬೇಳೆ ವಡ ತಿನ್ನೋಕ್ಕೆ ರೆಡಿ ಆಗುತ್ತೆ. ಇದೇ ಥರ ಈಸಿಯಾಗಿ ಉದ್ದಿನಬೇಳೆ ವಡಾನ ಮಾಡ್ಕೋಬೋದು. ಈ ಥರ ಮನೇಲಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಉದ್ದಿನಬೇಳೆ ವಡ ರೆಡಿ ಆಯಿತು ನೋಡಿ. ಈ ಥರ ಕಲರ್ ಬಂದ ಮೇಲೆ ಒಂದು ಸ್ಪೂನಿನ ಸಹಾಯದಿಂದ ಒಂದು ತಟ್ಟೆಯಲ್ಲಿ ತೆಗೆದುಕೊಳ್ಳಿ. ಇವಾಗ ತಿನ್ನೋಕೆ ಉದ್ದಿನಬೇಳೆ ರೆಡಿ ಆಯಿತು. ಉದ್ದಿನಬೇಳೆ ವಡಾನ ಸಂಜೆ ಟೀ ಟೈಮಿಗೆ ತಿನ್ಬೋದು, ಇಡ್ಲಿ ಮಾಡಿದಾಗ ತಿನ್ಬೋದು. ನೋಡಿರಿ, ಉದ್ದಿನಬೇಳೆ ವಡ ರೆಡಿ ಆಯಿತು. Ready to eat. Thank you.